Hi friends, welcome to my channel. ನಾನಿವತ್ತು ಮಲ್ಕಮೂರಿಗೆ ಕೇವಲ ಹನ್ನೊಂದು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ನೋಡಿ, ಅಲ್ಲಿಂದ ಅಂದರೆ ಅಲ್ಲಿ ಕರೆಂಟ್ ಕಂಬ ಮೇನ್ ಲೈನ್ ಇದೆಯಲ್ಲ, ಅಲ್ಲಿಂದ ನಿಮಗೆ ಇಲ್ಲಿ ಸೆಂಟ್ರಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆ, ಅಲ್ಲಿವರೆಗೂ ಇದೆ. ನಾಲ್ಕು ಎಕರೆ ಜಮೀನು. ಇನ್ನು ಈ ಕಡೆ ಸ್ವಲ್ಪ ರೇಷ್ಮೆ ಜಾಸ್ತಿ ಬೆಳೆಯೋದ್ರಿಂದ ಶೆಡ್ ಕೂಡ ರೆಡಿ ಇದೆ ನಿಮಗೆ. ಈ ಜಮೀನಲ್ಲಿ ಎರಡು ಬೋರ್ ಇದೆ, ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬೋದು ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ. ಇದು ಜಮೀನಿನ ಮಾಲೀಕ ಕೆಲವು ಕಾರಣಾಂತರಗಳಿಂದ ಚಿತ್ರದುರ್ಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಜಮೀನನ್ನು ಮಾರಾಟಕ್ಕಿಟ್ಟಿದ್ದಾರೆ. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಈ ಜಮೀನಿನ ಬಗ್ಗೆ. ದಾರಿ ಕೂಡ ಚೆನ್ನಾಗಿದೆ. ಇನ್ನು ವಿಲೇಜ್ ಕೂಡ ನಿಯರ್ ಆಗುತ್ತೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಕೋಳಿ ಶೆಡ್. ನೀವು ರೇಷ್ಮೆ ಒಂದಲ್ಲ, ಎರಡು ಬೋರ್ ಇರೋದ್ರಿಂದ ರೇಷ್ಮೆ, ಕೋಳಿ ಶೆಡ್ಡು ಎಲ್ಲವನ್ನೂ ಕೂಡ ನೀವು ಇಲ್ಲಿ ಮಾಡ್ಕೊಬೋದು ಈ ಜಮೀನಲ್ಲಿ. ತುಂಬ ಚೆನ್ನಾಗಿದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದು ಬರೋದಾದರೆ ಕೆಂಪು ನೆಲ ನೋಡಿ ನಿಮಗೆ ಕಾಣಿಸ್ತದೆ, ಒಂದೇ ಲೆವೆಲಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ ನೆಲ. ಇನ್ನು ಅಲ್ಲಿ ರೇಷ್ಮೆ ಕೂಡ ಹಾಕಿದ್ದಾರೆ, ಬಟ್ ಕೆಲವು ಕಾರಣಾಂತರಗಳಿಂದ ಅದನ್ನು ಯಾವುದೇ ರೀತಿ ನೀರನ್ನು ಹರಿಸದೆ ಹಾಗೆ ಬಿಟ್ಟಿದ್ದಾರೆ. ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗೈತೆ. ನಿಮಗಿಲ್ಲಿ ಕಾಣಿಸ್ಬೋದು. ಇನ್ನು ಮೊಳಕಾಲ್ಮೂರು ಬೆಟ್ಟಗಳು ಕೂಡ ಕಾಣಿಸ್ತಾ ಇದೆ ಅಲ್ಲಿ ದೂರದಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತದೆ. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಅಂದರೆ ಸ್ನೇಹಿತರು ಸ್ನೇಹಿತರು ಜೊತೆಗೆ ಸಂಬಂಧ ಬಂಧು ಬಳಗ ಯಾರೇ ಆಗಿರಲಿ, ಜಮೀನನ್ನು ಮಾರಾಟ ಮಾಡುವಂಥವ್ರು ಅಂದರೆ ಕೊಳ್ಳುವವರು ಮಾತ್ರ ಅಲ್ಲ, ಮಾರಾಟ ಮಾಡುವವರು ಕೂಡ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಕಾಲ್ ಮಾಡಿ ಸ್ಪಾಟ್ ಅಂದರೆ ಸ್ಥಳ ಹೇಳಿದ್ರೆ ಆ ಸ್ಥಳಕ್ಕೆ ಬಂದು ನಾವು ನಿಮ್ಮ ಜಮೀನಿಗೆ ಬಂದು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾವು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಆಗುವಂಥ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಿನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.